ಪೃಥ್ವಿಯಲ್ಲಿ ಮೂಕ ಪ್ರಾಣಿ, ಪಕ್ಷಿ, ಸೂಕ್ಷ್ಮ ಜೀವಿಗಳು ಪ್ರಕೃತಿಗೆ ಹೊಂದಿಕೊಂಡೇ ಜೀವನ ನಡೆಸುತ್ತವೆ. ಆದರೆ ಬುದ್ಧಿಜೀವಿ ಮನುಷ್ಯ ಪ್ರಕೃತಿ ವಿರುದ್ಧವಾಗಿ ಬದುಕುತ್ತಿದ್ದಾನೆ ಎಂದು ಕೃಷಿ ವಿಜ್ಞಾನಿ ಡಾ ನಾಗರತ್ನ ಬಿರಾದರ್ ಹೇಳಿದರು. ಹಸಿರೇ ಉಸಿರು ಧ್ಯೇಯ ವಾಕ್ಯದಡಿ ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ ನಗರದ ಜಿಲ್ಲಾ ಸಾಹಿತ್ಯ ಪರಿಷತ್ 7ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಶನಿವಾರ ಹಮ್ಮಿಕೊಂಡ ವಿಶ್ವ ಮಹಿಳಾ ದಿನಾಚರಣೆ ಹಾಗೂ ವಿಶ್ವ ಜಲ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಮನುಷ್ಯ ದುರಾಶೆ ಮನುಕುಲದ ಅಳಿವಿಗೆ ಕೂಡ ಕಾರಣವಾಗಲಿದೆ. ಪಂಚಭೂತ ಒಳಗೊಂಡ ಪರಿಸರ ಮಣ್ಣು, ನೀರು ಹಾಗೂ ವಾಯು ಕಲುಷಿತಗೊಂಡಿದೆ. ಭೂಮಿನ ತಾಯಿ ಅಂತ ಪೂಜಿಸುವ ಈ ನಾಡಿನಲ್ಲಿ ಅವಳಿಗೆ ವಿಷ ಉಣಿಸುವ ಕೆಲಸ ರೈತರು ಮಾಡುತ್ತಿರುವ ಕುರಿತು ವಿಷಾದ ವ್ಯಕ್ತಪಡಿಸಿದರು. ರಾಸಾಯನಿಕ ಗೊಬ್ಬರ ಬಳಕೆ ನಮ್ಮ ಭೂಮಿ ಬಂಜರಾಗಿದೆ. ಮಣ್ಣಿನ ಶಕ್ತಿ ಕ್ಷೀಣಿಸುತ್ತಿದೆ. ಪರಿಣಾಮ ಕೃಷಿ ಭೂಮಿ ಕಾಂಕ್ರೀಟ್ ರಸ್ತೆಯಾಗಿದೆ. ಇಂಥ ಮಣ್ಣಿನಿಂದ ಬಂದ ಆಹಾರ ಸೇವನೆ ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿದೆ. ಇದರಿಂದ ಮನುಷ್ಯ ಆಯುಷ್ಯ ಕೂಡ ಕಡಿಮೆ ಆಗಲು ಕಾರಣ ಎಂದು ತಿಳಿಸಿದರು. ಮಣ್ಣಿನ ಪುನಶ್ಚೇತನಕ್ಕೆ ಸಗಣಿ, ಸಾವಯವ ಅಥವಾ ಹಸಿರು ಎಲೆ ಗೊಬ್ಬರ ಬಳಸಬೇಕು. ಅಲ್ಲದೆ ಮನುಷ್ಯ ಅಗತ್ಯಕ್ಕಿಂತ ಹೆಚ್ಚು ನೀರಿನ ಅಪವ್ಯಯ ಮಾಡುವುದು ಸಲ್ಲ. ನೀರಿನ ಸದ್ಬಳಕೆ ಅಡಿಗೆ ಮನೆಯಿಂದ ಪ್ರಾರಂಭಿಸಬೇಕಿದೆ. ವಾಯು ಮಾಲಿನ್ಯ ತಡೆ ಸರ್ಕಾರದ ನೀತಿ ನಿಯಮ ರೂಪಿಸಬೇಕಿದೆ. ಪರಿಸರಕ್ಕೆ ಹಾನಿಕಾರಕ ಪ್ಲಾಸ್ಟಿಕ್ ಬಳಕೆ ನಿಲ್ಲಿಸಬೇಕೆಂದು ಕರೆ ನೀಡಿದರು. ಪ್ಲಾಸ್ಟಿಕ್ ಬಳಕೆ ಪರಿಣಾಮ ತಾಯಂದಿರ ಎದೆ ಹಾಲಿನಲ್ಲಿ ಕೂಡ ಪ್ಲಾಸ್ಟಿಕ್ ಕಣಗಳು ಇರುವುದು ಇತ್ತೀಚೆಗೆ ನಡೆದ ಶೋಧನೆ ದೃಢಪಡಿಸಿದೆ. ಹೀಗಾಗಿ ಆದಷ್ಟು ಪ್ಲಾಸ್ಟಿಕ್ ಬಳಕೆ ನಿಲ್ಲಿಸುವುದರ ಮೂಲಕ ಪರಿಸರ ಸ್ನೇಹಿ ಜೀವನ ನಡೆಸಲು ಕರೆ ನೀಡಿದರು. ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ ಸಂಸ್ಥಾಪಕ ಅಧ್ಯಕ್ಷೆ ಜಯಶ್ರೀ ಗೌಳಿ ಮಾತನಾಡಿ, ಪರಿಸರ ಸಂರಕ್ಷಣೆ ಬಗ್ಗೆ ಸಮಿತಿ ಹಮ್ಮಿಕೊಂಡ ವಿವಿಧ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು.
ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿಯು ತನ್ನ 7ನೇ ವರ್ಷವನ್ನು ಯಶಸ್ವಿಯಾಗಿ ಮುಗಿಸಿದ್ದು, ಅದರ ಒಂದು ವಾರ್ಷಿಕೋತ್ಸವ ಹಾಗೂ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗಾಗಿ ಕಸ ವಿಂಗಡಣೆ ಕುರಿತು ಒಂದು ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಅದನ್ನ ನಲಿ ಕಲಿ ಅಂತ ಹೇಳಿ ಆ ಸ್ಪರ್ಧೆಗೆ ಒಂದು ಹೆಸರು ಕೊಟ್ಟು, ಸ್ಪರ್ಧೆಯ ಮೂಲಕ ಆ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಕಳೆದ ತಿಂಗಳು ಪ್ರತಿ ಮಂಡಳಕ್ಕೆ ಹೋಗಿ ಮಂಡಳಗಳಲ್ಲೇ ಮೊದಲೇ ಸುತ್ತನ್ನು ಕಂಪ್ಲೀಟ್ ಮಾಡಿಬಿಟ್ಟು ಇವತ್ತು ಎರಡನೇ ಸುತ್ತನ್ನ ನಾವು ಇಲ್ಲಿ ಮಾಡ್ತಾ ಇದೀವಿ. ಸೊ ಕಸ, ಹಸಿ ಕಸ, ಒಣ ಕಸ ಮತ್ತು ಅಪಾಯಕಾರಿ ಕಸ ಅಂತ ಹೇಳಿ ವಿಂಗಡಣೆ ಮಾಡುವ ಸ್ಪರ್ಧೆ ಆಗಿರೋದ್ರಿಂದ ಮಹಿಳೆಯರು ಹೆಚ್ಚಿನ ಆಸಕ್ತಿಯಿಂದ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಒಟ್ಟು 17 ಮಹಿಳಾ ತಂಡಗಳು, ನಗರದ ವಿವಿಧ ಏರಿಯಾದ ಮಹಿಳಾ ತಂಡಗಳು ಭಾಗವಹಿಸಿವೆ ಹಾಗೂ ಎರಡನೇ ಸುತ್ತಿನಲ್ಲಿ 51 ಜನ ಭಾಗವಹಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ಈ ಕಾರ್ಯಕ್ರಮನ ಇಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ನಾನು ಪ್ರತಿ ಮಂಡಳಕ್ಕೆ ಹೋದಾಗ ಅವರಿಂದ ಬಂದ ಒಂದು ಉತ್ತರ ಅಂದರೆ, ಹಸಿ ಕಸ ಒಣ ಕಸ ಬೇರ್ಪಡಿಸುವುದು ನಮಗೆಲ್ಲ ಗೊತ್ತಿದೆ, ಆದ್ರೆ ಆ ಪಾಲಿಕೆ ಗಾಡಿಗಳು ಬಂದಾಗ ಎರಡನ್ನು ಕೂಡಿಸಿ ತಗೊಂಡು ಹೋಗ್ತಾ ಇದ್ದಾವೆ. ಸೊ ಇದನ್ನ ಅವರು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ಸೊ ನಾನು ಅದಕ್ಕೆ ಪಾಲಿಕೆ ಅಧಿಕಾರಿಗಳಿಗೂ ಹಾಗೂ DC ಮೇಡಮ್ಗೂ ಮಹಿಳಾ ಮಂಡಳಗಳ ಮತ್ತು ನಮ್ಮ ಒಂದು ಸಹಯೋಗದಲ್ಲಿ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ಬೇಕಂತ, ನಗರ ಸ್ವಚ್ಛತೆಗಾಗಿ ಆದ್ಯತೆ ಕೊಡ್ಬೇಕಂತ ಹೇಳಿ ಒಂದು ಮನವಿ ಪತ್ರ ಕೂಡ ಸಲ್ಲಿಸೋಳಿದ್ದೇನೆ ನಾನು. ಧನ್ಯವಾದಗಳು. Thank you.
ಸಾಹಿತಿ ಮಾರ್ತಾಂಡಪ್ಪ ಕತ್ತಿ ಮಾತನಾಡಿ, ಮನುಷ್ಯನ ದುರಾಸೆಗೆ ಪರಿಸರದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಿದೆ. ಪರಿಸರ ನಾಶದಿಂದ ಹವಾಮಾನ ವೈಪರೀತ್ಯ ಊಹೆಗೂ ನಿಲುಕದು. ಹೀಗಾಗಿ ಇರುವ ಪರಿಸರ ಸಂರಕ್ಷಣೆ ಮಾಡುವ ಜೊತೆಗೆ ಹಸಿರು ಪರಿಸರ ಹೆಚ್ಚಿಸಲು ಕಿವಿ ಮಾತು ಹೇಳಿದರು.
ನಮಸ್ಕಾರ. ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ ವತಿಯಿಂದ ಜಯಶ್ರೀ ಗೌಳಿಯವರ ನೇತೃತ್ವದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಪರಿಸರದ ಬಗ್ಗೆ ವಿಶೇಷ ಕಾಳಜಿಯನ್ನು ಇಟ್ಕೊಂಡು ಸಂಘಟನೆಯನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದರಂತೆ ಈ ಸಮಿತಿಯು ತನ್ನ 7ನೇ ವರ್ಷದ ಅಂಗವಾಗಿ ವಿಶೇಷವಾಗಿ ಪರಿಸರದ ಕಾಳಜಿಯನ್ನು ಇಟ್ಟುಕೊಂಡು ಮಹಿಳಾ ದಿನಾಚರಣೆ ಮತ್ತು ವಿಶ್ವ ಜಲ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದು ಇವತ್ತ ಬಹಳಷ್ಟು ಜನರಿಗೆ ಮತ್ತು ಇವತ್ತಿನ ಪರಿಸ್ಥಿತಿಗೆ ಅದು ಉಪಯುಕ್ತವಾದಂತ ಮಾಹಿತಿಯನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕಾಗಿ ಅವರಿಗೆ ಮೊದಲಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅಲ್ಲದೆ ಈ ವಿಶ್ವ ಜಲ ದಿನಾಚರಣೆ ಅಂಗವಾಗಿ ಸುಮಾರು 42 ತಂಡಗಳನ್ನ ಆಧಾರವಾಗಿಟ್ಟುಕೊಂಡು, ಅದು ವಿಶೇಷವಾಗಿ ಮಹಿಳಾ ತಂಡದ 173ಕ್ಕೂ ಹೆಚ್ಚು ಈ ಮಹಿಳೆಯರು ಈ ವಿವಿಧ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಕೊಂಡಿದ್ದಾರೆ. ಆ ಕಾರ್ಯಕ್ರಮಗಳು ಅಂತ ವಿಶೇಷತೆ ಅಂತಂದ್ರೆ ಪರಿಸರಕ್ಕೆ ಪೂರಕವಾದಂತ ಮತ್ತು ಇವತ್ತಿನ ತಾಪಮಾನ ಹೆಚ್ಚಾಗುವುದನ್ನ ಹೇಗೆ ತಡೆಗಟ್ಟಬೇಕು, ತಮ್ಮ ಮನೆಯಿಂದಲೇ ಮಹಿಳೆಯರೇ ಎಲ್ಲವನ್ನು ಮಾಡಿದರೆ ಇಡೀ ಪರಿಸರದ ವ್ಯವಸ್ಥೆ ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತದೆ ಅನ್ನುವಂತ ನಿಟ್ಟಿನೊಳಗ ಈ ಪರಿಸರ ಅಭಿಯಾನ ಸಮಿತಿಯವರು ಮಾಡ್ತಾ ಇರೋದು ಹೆಮ್ಮೆಯ ಸಂಗತಿ. ಮತ್ತು ಅವರಿಗೆ ಅವರ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಕೂಡ ಅವ್ರಿಗೆ ನಾವೆಲ್ಲರೂ ಸಹಾಯ ಸಹಕಾರವನ್ನ ಮತ್ತು ಪ್ರೋತ್ಸಾಹವನ್ನ ನೀಡೋಣ ಅನ್ನುವಂತ ಮಾತನ್ನ ಹೇಳಿ ಶುಭವಾಗಲಿ.
ಪ್ರಾಧ್ಯಾಪಕಿ ಡಾಕ್ಟರ್ ವಿಬಿ ಸಾಲಿಮಠ್, ಒಂದು ಮರ 200 ಜನರಿಗೆ ಆಮ್ಲಜನಕ ಪೂರೈಸಲಿದೆ. ಈ ಕಾರಣಕ್ಕೆ ಪ್ರತಿಯೊಬ್ಬರೂ ಕೂಡ ಹೆಚ್ಚೆಚ್ಚು ಗಿಡ ಮರಗಳನ್ನು ನೆಡಬೇಕು ಎಂದು ಹೇಳಿದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದವರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಗಳನ್ನ ಹಮ್ಮಿಕೊಂಡಿದ್ರು. ನಾವು ಶಿವಕೀರ್ತಿ ಮಹಿಳಾ ಮಂಡಳ ಟೀಮ್ ದಿಂದ ಭಾಗವಹಿಸಿದ್ವಿ. ಹಸಿ ಕಸ, ಒಣ ಕಸ ಮತ್ತು ವಿಷಕಾರಿ ಕಸ ಅಂತ ಹೇಳಿ ಮೂರು ವಿಂಗಡಿಸಿ ಆಟ ಆಡಿಸಿದ್ರು ನಮಗ. ಅದ್ರಲ್ಲಿ ನಾವು ಹಸಿ ಕಸ ಬೇರೆ, ಒಣ ಕಸ ಬೇರೆ ಮತ್ತು ವಿಷಕಾರಿ ಕಸಗಳನ್ನ ಬೇರೆಯಾಗಿ ವಿಂಗಡಿಸಿ ಆಟ ಆಡಿದ್ವಿ. ಹಸಿ ಕಸದಿಂದ ಏನಾಗುತ್ತೆ ಅಂದ್ರೆ ಕೊಳೆಬಹುದಾದ ಕಸಗಳು, ಮನೆಯ ತರಕಾರಿ ಸಿಪ್ಪೆಗಳು, ಹಣ್ಣು ಸಿಪ್ಪೆಗಳು, ಕೊಳೆಬಹುದಾದ ಸಿಪ್ಪೆಗಳನ್ನ ನಾವು ಯೂಸ್ ಮಾಡ್ಕೊಂಡು ಗೊಬ್ಬರಗಳಿಗೆ ಯೂಸ್ ಮಾಡಕ್ ಅನುಕೂಲ ಆಗುತ್ತ. ಒಣ ಕಸದಿಂದ ಮತ್ತೆ ನಾವು ಅದನ್ನ ಪುನರ್ ಬಳಕೆ ಮಾಡ್ಕೊಂಡು ಡೆಕೋರೇಟಿವ್ ಐಟಮ್ಸ್ ಆಗ್ಲಿ ಅಥವಾ ಮನೆಯ ಅಲಂಕಾರಿಕ ವಸ್ತುಗಳನ್ನ ಯೂಸ್ ಮಾಡ್ಕೊಳಕ ಯೂಸ್ ಮಾಡ್ಕೋಬಹುದು ಅಂತ ಹೇಳಿ ಅದನ್ನ ಸೆಪರೇಟ್ ಆಗಿ ಮಾಡಿದ್ವಿ. ವಿಷಕಾರಿ ಕಸ, ಇದು ವಿಷಕಾರಿ ಕಸ ಯಾವ್ದ್ರಲ್ಲೂ ಮಿಕ್ಸ್ ಮಾಡಿದ್ರು ತೊಂದ್ರೆನೆ. ಯಾಕಂದ್ರೆ ಪ್ರಾಣಿಗಳಿಗಾಗ್ಲಿ, ಪಕ್ಷ ಗಿಡ ಮರಗಳಿಗಾಗ್ಲಿ ಅಥವಾ ಜಲಚರ ಪ್ರಾಣಿಗಳಿಗೆ ಹಾಕೋದ್ರಿಂದ ಹಾನಿಕಾರಕ ಆಗ್ಬೋದು ಅಂತ ಹೇಳಿ ವಿಷಕಾರಿ ಪದಾರ್ಥಗಳನ್ನು ನಾವು ಸೆಪರೇಟ್ ಆಗಿ ಒಂದ್ ಕವರ್ ಅಲ್ಲಿ ಪ್ಯಾಕ್ ಮಾಡಿ ಚೆಲ್ಲೋದ್ರಿಂದ ಅಥವಾ ಬಿಸಾಕೋದ್ರಿಂದ ಪರಿಸರಕ್ಕೆ ಹಾನಿ ಆಗದಂತೆ ತಡೆಗಟ್ಟಬಹುದು ಅಂತ ನಾವು ಹೇಳ್ತೀವಿ. ಶ್ವೇತಾ ಕಲ್ಮಠ್ ಅಂತ.
ಹಿರಿಯ ಸಾಹಿತಿ ಪದ್ಮಾ ಉಮರ್ಜಿ ಜಯತೀರ್ಥ ಅಧ್ಯಕ್ಷತೆ ವಹಿಸಿದ್ದರು. ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ ಸಂಸ್ಥಾಪಕ ಅಧ್ಯಕ್ಷೆ ಜಯಶ್ರೀ ಗೌಳಿ, ಪತ್ರಕರ್ತ ಮಹಂತೇಶ್ ಕಣವಿ ಇದ್ದರು. ಇದೇ ಸಂದರ್ಭದಲ್ಲಿ ಮಹಿಳಾ ಮಂಡಳಿಗೆ ನಡೆಸಲಾದ ಕಸ ವಿಂಗಡಣೆ ಜಾಗೃತಿ ನಲಿಕಲಿ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ವಿತರಣೆ ಜೊತೆಗೆ ಪೌರಕಾರ್ಮಿಕರ ಶ್ರಮಿಕ ಮಹಿಳೆಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.